ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂ ಬೇಗ ಕೃಪೆಯಾಗು. ಪ್ರಾತಃ ಸ್ಮರಣೀಯರಾದ ಬಸವಾದಿ ಎಲ್ಲಮ್ಮ ಪ್ರಮಥರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ನವರಾತ್ರಿಯ ಶುಭ ಗಳಿಗೆಯಲ್ಲಿ ಉಡಿ ತುಂಬುವಂಥ ವಿಶೇಷವಾದ ಕಾರ್ಯಕ್ರಮದೊಳಗೆ ನಿಮ್ಮೆಲ್ಲರಿಗೂ ಪುರಾಣ ಪ್ರವಚನಗೈದಿರುವಂಥ ನಮ್ಮವರೇ ಆದ ಗರೂರಿನ ಶಿವಲಿಂಗ ಶಾಸ್ತ್ರಿಗಳವರಲ್ಲಿ, ತಬಲಾವಾದಕರಾಗಿರುವಂಥ ರಮೇಶ್ ಕುಮಾರ್ ಕಟ್ಟಿ ಸಂಗಾವಿಯರಲ್ಲಿ, ಗವಾಯಿಗಳಾಗಿರುವಂಥ ಡಾಕ್ಟರ್ ವೀರಭದ್ರಯ್ಯ ಹಿರೇಮಠ ಗವಾಯಿಗಳವರಲ್ಲಿ, ಆಗಮಿಸಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶಿವಶರಣಾರ್ಥಿಗಳು. ಪ್ರಥಮವಾಗಿ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ನಾನು ಆರೂವರೆಗೆ ಬರ್ತೀನಂತ ಹೇಳಿದ್ದೆ, ಎಂಟೂವರೆಗೆ ಬಂದೆ. ಕಾರಣ ಇಷ್ಟೇ, ಸ್ವಾಮಿ ಅಂದರೆ ಸಮಾಜದ ಸ್ವತ್ತು, ಅದು ಯಾರ ಸ್ವತ್ತೂ ಆಗಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಅಪ್ಪ ಅಮ್ಮ ಹುಡ್ಸ್ಯಾರ, ಬಿಟ್ಟು ಬಿಟ್ಟಾರ, ಆದ್ರೆ ನಮಗೆ ಅಪ್ಪ ಅಮ್ಮ ಅಂತ ಬರೋರು ಮತ್ತೆ ನೀವುಗಳೇ ಆಗಿರೋದ್ರಿಂದ ನೀವು ಎಲ್ಲಿ ಕರಿತೀರಿ ಅಲ್ಲಿ ಹೋಗಬೇಕಾಗತ್ತ, ಎಲ್ಲಿ ಕುಂದ್ರ ಅಂತೀರಿ ಅಲ್ಲಿ ಕುಂದ್ರಬೇಕಾಗತ್ತ, ಮಾತಾಡಂದ್ರೆ ಮಾತಾಡ್ಬೇಕು. ಹೌದು, ಮತ್ತೆ ಸ್ವಾಮಿ ಸಮಾಜದ ಸ್ವತ್ತು ನಿಮಗೆ ಕೊಟ್ಬಿಟ್ಟಿವಿ ನಾವು. ಹಾಗಾಗಿ ಆ ಸುಂಬುಡದೊಳಗೆ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬರೋದಕ್ಕೆ ತಡವಾಯಿತು. ಹಾಗಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿಷಾದವನ್ನು ವ್ಯಕ್ತಪಡಿಸಿ, ಆ ತಾವುಗಳೆಲ್ಲ ಬಹಳ ಸಂತೋಷ ಭರಿತರಾಗಿದ್ದೀರಿ, ಆನಂದರಾಗಿದ್ದೀರಿ, ಆನಂದ ತುಂದಿಲರಾಗಿದ್ದೀರಿ. ಭಾಳ ಚಲೋ ಬರೀತಾರೆ ದೇವಿ ಪುರಾಣದೊಳಗೆ ತಾಯಿ ಹೇಗೆ ಆನಂದವನ್ನ ಪಡ್ತಾಳೆ ಅನ್ನುವಂಥದ್ದನ್ನು ಹದಿನೇಳು ಹದಿನೆಂಟನೇ ಅಧ್ಯಾಯದೊಳಗೆ ಭಾಳ ಚಲೋ ಚಿದಾನಂದ ಅವಧೂತರು ಬರ್ಕೊಂಡು ಹೋಗ್ತಾರೆ. ನಾಳೆ ಮತ್ತು ನಾಡಿದ್ದಿನ್ನೂ ಎರಡು ದಿನಗಳ ಕಾಲ ಆ ಪುರಾಣ ಇರೋದ್ರಿಂದ ಆ ತಾಯಿ ಆನಂದಳಾಗಿ ಹೇಗೆಲ್ಲ ಈ ನಾಡನ್ನು ಸಂರಕ್ಷಿಸ್ತಾಳೆ ಅನ್ನುವಂಥ ವಿಚಾರ ನಾವೆಲ್ಲ ತಿಳ್ಕೊಳ್ಳೋಣ ಅನ್ನುವಂಥ ಮಾತುಗಳನ್ನು ತಿಳಿಸಿ, ಯಾವ ಘಳಿಗೆಯೊಳಗ ಯಾವ ಘಳಿಗೆಯೊಳಗ ಮನೆಯೊಳಗ ಹೆಣ್ಣು ಹುಟ್ಟಿತು ಅಂತಂದ್ರೆ ಹುಣ್ಣು ಅಂತ ಕರಿತಿದ್ರು, ನೆನಪಲ್ಲಿರಲಿ. ಹೆಣ್ಣು ಹುಟ್ಟಿತು ಅಂದ್ರ ಇದೊಂದು ಹುಣ್ಣಾಗ್ಯದ ಅಂತ ಕರಿತಿದ್ರು. ಅದೇ ಗಂಡ ಹುಟ್ಟಿತು ಅಂತಂದ್ರ ಕಣ್ಣಾಗ್ಯದ ಅಂತ ಸಂಭ್ರಮ ಪಡ್ತಿದ್ರು. ಅದೇ ಮನೆಯೊಳಗ ಗಂಡ ಹುಟ್ಟಿತು ಅಂದ್ರ ಪೇಡ ಹಂಚಿ ಬರ್ತಿದ್ರು ಇಡೀ ಊರು ತುಂಬ. ಅದೇ ಒಂದು ಹೆಣ್ಣು ಹುಟ್ಟಿತು ಅಂತಂದ್ರ ಪೀಡೆ ಅಂತ ಕರಿತಿದ್ರು. ಇವತ್ತೆಲ್ಲ ಆ ಮಾತುಗಳನ್ನು ಹೇಳಿರುವ, ಆ ಸಂದರ್ಭದೊಳಗ ಹೇಳಿರುವಂಥ ಮಾತುಗಳೆಲ್ಲರಿಗೂ ಉತ್ತರ ಕೊಡುವಂಥ ಕಾಲ ಬಂದದೆ. ನಾವ್ಯಾರು ಪೀಡೆಯಲ್ಲ, ನಾವ್ಯಾರು ಹುಣ್ಣಲ್ಲ, ಈ ನಾಡಿನ ಈ ಸಮಾಜದ ಕಣ್ಮಣಿಗಳಾಗಿ ನಾವೆಲ್ಲ ಕೂತಿದ್ದೀವಿ ಅನ್ನುವಂಥದ್ದಕ್ಕೆ ತಾವೆಲ್ಲ ಏನು ಕೂತಿದಿರಲ್ಲ, ಇದೇ ಬಹಳ ದೊಡ್ಡ ಸಾಕ್ಷಿ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಕರ್ಕೊಂಡು ಬಂದಾರೆ. ಹಾಗಾಗಿ ಈ ನಾಡಿನೊಳಗ ಹೆಣ್ಣಿಗಿರುವಂಥ ಗೌರವ ಮತ್ತೊಂದಕ್ಕೆ ಇರಕ ಸಾಧ್ಯನೇ ಇಲ್ಲ. ಆದರೆ ಕಾಮದ ಪಿಶಾಚಿ ನನ್ನ ಮಕ್ಕಳು ಈ ಪ್ರೀತಿ ಅನ್ನುವಂಥ ದೇಹಕ್ಕ ಕಾಮ ಅನ್ನುವಂಥ ಬಟ್ಟೆಯನ್ನು ಹಾಕಿ ನೋಡ್ತಿದ್ದಾರೆ. ಅದು ನಿಮ್ಮಗಳ ತಪ್ಪಲ್ಲ, ನೋಡುವಂಥ ದೃಷ್ಟಿಗರ ತಪ್ಪು ಅಂತ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಆ ಪ್ರೀತಿ ಅನ್ನುವಂಥ ನಿಷ್ಕಲ್ಮಶವಾದ ದೇಹವನ್ನು ನಾವು ಯಾವತ್ತಿಗೂ ಕಾಮದ ಕಣ್ಣಿನಿಂದ ನೋಡಿದ್ವಿ ಅಂದರೆ ಆ ಹೆಣ್ಣಿನ ಶಾಪ ತಟ್ಟೇ ತಟ್ಟುತ್ತದೆ ಅನ್ನುವಂಥ ಮಾತುಗಳನ್ನು ನಾವು ಯಾವತ್ತಿಗೂ ಮರಿಬಾರ್ದು ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ನಿಮ್ಮೆಲ್ಲರ ಹರಕೆ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಶುಭ ಆಶೀರ್ವಾದ ಹೀಗಿರಬೇಕಲ್ಲ. ನಮ್ಮ ಗ್ರಾಮದೊಳಗ ಯಾವತ್ತಿಗೂ ನಮ್ಮ ಗ್ರಾಮದೊಳಗ ಯಾವತ್ತಿಗೂ ಈ ಕೆಟ್ಟ ಅಭ್ಯಾಸಗಳು, ಕೆಟ್ಟ ದುಷ್ಟ ಹವ್ಯಾಸಗಳು, ಕೆಟ್ಟ ಜನಗಳು ಯಾವತ್ತೂ ಈ ನಾಡಿನೊಳಗ ಇರೋದು ಬೇಡ. ಆ ಕೆಟ್ಟವರಾದವರೆಲ್ಲರೂ ಒಳ್ಳೆಯವರಾಗಲಿ ಅನ್ನುವಂಥ ಪ್ರಾರ್ಥನೆ ಇದು ನಿಮ್ಮಗಳ ಆಗಿರಬೇಕು ಮೊದಲನೇದು ಅನ್ನುವಂಥ ಮಾತನ್ನು ತಿಳಿಸಿ, ಇನ್ನು ಎರಡನೇ ಪ್ರಾರ್ಥನೆ, ನಿಮ್ಮ ಗಂಡಗೆ ಕೇಳ್ಕೊಂತಿರೋ, ಮಕ್ಕಳಿಗೆ ಕೇಳ್ಕೊಂತಿರೋ, ಮನೆ ಕೇಳ್ತಿರೋ, ಹೊಲ ಕೇಳ್ತಿರೋ ಅದನ್ನು ಕೇಳ್ಕೊಳ್ರಿ, ನನ್ನ ತಪ್ಪಿಲ್ಲ. ಅದರ ಮೊದಲನೇ ಪ್ರಾರ್ಥನೆ ಮಾತ್ರ ರೈತನ ರಟ್ಟೆಗೆ ಶಕ್ತಿ, ನಮ್ಮನ್ನು ಕಾಯ್ತಾ ಇರುವಂಥ ವೀರ ಯೋಧನ ರಟ್ಟೆಗೆ ಶಕ್ತಿಯನ್ನು ಕೊಟ್ಟು ನೀನೆಲ್ಲ ಮೆಲ್ಲರನ್ನ ಕಾಪಾಡ್ರಿ ಅನ್ನುವಂಥ ಪ್ರಾರ್ಥನೆ ಮೊದಲನೆಯದ ಆಗಲಿ ಅನ್ನುವಂಥ ವಿಚಾರ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ತಾವುಗಳೆಲ್ಲ ನಾನು ನಿನ್ನೆ ದಿವಸ ಹೇಳಿದ ಹಾಗೆ ಟಿಕ್ಲಿ ಸೌಭಾಗ್ಯವತಿ ಹೋಗಿ ಕುಂಕುಮ ಸೌಭಾಗ್ಯವತಿ ಒಂದು ಅರವತ್ತು ಪರ್ಸೆಂಟ್ ಆಗ್ಯದ, ನೂರು ಪರ್ಸೆಂಟ್ ಆಗಿಲ್ಲ. ಹಾಗಾಗಿ ಆ ಇನ್ನೂ ನಲ್ವತ್ತು ಪರ್ಸೆಂಟನ್ನು ಹೋಗಿ ಸಂಪೂರ್ಣವಾಗಿ ಕುಂಕುಮ ಸೌಭಾಗ್ಯವತಿ ಕಾಂಕ್ಷಿಣಿನೇ ಆಗಿನೇ ನೀವೆಲ್ಲರನ್ನ ಹರಿಸ್ರಿ ಹಾರೈಸ್ರಿ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಮುತ್ತೈದೆಯರಾಗಿರುವಂಥ ತಾವುಗಳು ಮುತ್ತು ಐದುಗಳನ್ನು ಜತನವಾಗಿ ಕಾಪಾಡಿಕೊಂಡು ಆ ಮುತ್ತು ಐದುಗಳೇ ನಿಮ್ಮನ್ನು ಕಾಪಾಡುವಂಥ ಭದ್ರಕೋಟೆ ಅನ್ನುವಂಥದ್ದನ್ನು ನಾವು ಯಾವತ್ತಿಗೂ ನೆನಪಲ್ಲಿಟ್ಕೊಳ್ಳೋಣ. ಅಂಥ ಸಂಸ್ಕೃತಿಯನ್ನು ನಾವು ಮರೆತೀವಿ ಅಂದರೆ ಮುಂದಿನ ಪೀಳಿಗೆ ನಿಮ್ಮನ್ನು ಒದ್ದು ಹೊರಗೆ ಹಾಕ್ತಾವ, ನೆನಪಿರಲಿ. ಸಂಸ್ಕೃತಿಯನ್ನು ನಾವು ಈಗಲೇ ಮರೆತ್ವಿ ಅಂದರೆ ನಿಮ್ಮ ಮಕ್ಕಳನ್ನೇ ಒದ್ದು ಹೊರಗೆ ಹಾಕಿಬಿಡ್ತಾರೆ. ಹಾಗಾಗಿ ನಾವೆಲ್ಲ ಕಲಿಬೇಕಾಗಿರುವಂಥದ್ದು ಏನು ಅಂತಂದರೆ, ತಂದೆ ತಂದೆ ನಾವೆಲ್ಲ ಜೋರವಾಗಿ ಮಾತಾಡ್ತಿದ್ವಿ ಏನು ಅಂತಂದರೆ, ಯಾವ ಸಂಸ್ಕೃತಿ ಎತ್ತ ಹೋಗ್ತಿದೆ, ಯಾವ ತಾಯಿ ಏನಾಗಬೇಕಾಗಿತ್ತು ಆ ತಾಯಿ ನಾವೆಲ್ಲ ಆಗಬೇಕಾಗಿತ್ತು ಅಂತ ಏನು ಮಾತಾಡ್ತಿದ್ವಲ್ಲ, ಅಂಥ ಸೌಭಾಗ್ಯವತಿಯಾದ ತಾಯಿ ಹುಟ್ಟಿದ್ಲು ಅಂದರೆ ಅಷ್ಟೇ ಸೌಭಾಗ್ಯವತಿಯಾದ ಮಗಳು ಹುಟ್ಟುತ್ತಾಳೆ. ಅಷ್ಟೇ ಗುಣರಹಿತ ಗುಣ ಇರುವಂಥ ತಂದೆ ಇದ್ದ ಅಂದರೆ ಅಷ್ಟೇ ಗುಣಕ್ಕೆ ಮೌಲ್ಯವನ್ನು ಕೊಡುವಂಥ ತ ಮಗ ಹುಟ್ಟುತ್ತಾನೆ. ಹಾಗಾಗಿ ಒಳ್ಳೆ ವಿದ್ಯೆ ಬುದ್ಧಿಯನ್ನು ಉಳ್ಳಂಥ ಗುರು ಇದ್ದ ಅಂತಂದರೆ ಒಳ್ಳೆ ವಿದ್ಯೆ ಬುದ್ಧಿ ಇರುವಂಥ ಶಿಷ್ಯರಿರ್ತಾರೆ. ಹಾಗಾಗಿ ತಂದೆ ಮಗನ ಹಾಗಾಗಬೇಕು, ತಾಯಿ ಮಗಳ ಹಾಗಾಗಬೇಕು ಅನ್ನೋಷ್ಟ್ರ ಮಟ್ಟಿಗೆ ನಿಮ್ಮ ಮಕ್ಕಳು ಬೆಳಿಬೇಕಾಗ್ಯದೆ. ಅಂಥ ಬೆಳವಣಿಗೆಗೆ ನೀವೇ ಕಾರಣೀಕರ್ತರಾಗಬೇಕಾಗ್ಯದೆ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ನಿಮ್ಮೆಲ್ಲರ ಶಕ್ತಿ ಬಹಳ ದೊಡ್ಡದದ ಯವ್ವ.
ಈ ನಾಡಿನೊಳಗ ಈ ನಾಡಿನೊಳಗ ಪ್ರಪ್ರಥಮವಾಗಿ ಕೆಂಪು ಮೂತಿಯ ಮುಸುಡಿಗಳನ್ನ, ಅಂದ್ರೆ ತಿಳಿತಿಲ್ಲ ಯಾರಂತ, ನಾನಂತೂ ಕರ್ರಗದಿ ನಾ ಏನಲ್ಲ, ಕೆಂಪು ಮೂತಿಯ ಮುಸುಡಿಗಳಾಗಿರುವಂಥ ಯಾರು? ಇಂಗ್ಲೆಂಡಿನ ಬ್ರಿಟಿಷರು. ಯಾರವ? ಇಂಗ್ಲೆಂಡಿನ ಬ್ರಿಟಿಷರನ್ನ ನಮ್ಮ ನಾಡಿನಿಂದ ಮೊಟ್ಟ ಮೊದಲನೆಯ ಬಾರಿಗೆ ಒದ್ದು ಹೊರಗೆ ಹಾಕಿರುವಂಥ ವೀರ ವಿರಾಗಿಣಿ ಗಟ್ಟಿ ಗಿತ್ತಿ ಯಾರಾದರೂ ಇದ್ರ ಅದು ಕಿತ್ತೂರಿನ ರಾಣಿ ಚೆನ್ನಮ್ಮ ಅನ್ನುವಂಥದ್ದು, ಒಂದು ಹೆಣ್ಣು ಅನ್ನುವಂಥದ್ದನ್ನು ತಾವ್ಯಾರು ಮರಿಬಾರ್ದು. ನಾವೆಲ್ಲ ಇನ್ನೂ ಮಲ್ಕೊಂಡಿದ್ವಿ ಅವ ಸ್ವಾತಂತ್ರ್ಯ ಸಂಗ್ರಾಮದೊಳಗೆ ನಾವೆಲ್ಲ ಮಲ್ಕೊಂಡವ್ರು, ಗಂಡಸರಾದವ್ರು. ಮೊಟ್ಟ ಮೊದಲನೇ ಬಾರಿಗೆ ಅವರೆಲ್ಲರಿಗೂ ಚಳ್ಳೆ ಹಣ್ಣನ್ನು ತಿನ್ನಿಸಿ ಗಟ್ಟಿಗಿತ್ತಿಯಾಗಿರುವಂಥವಳು ನಿಮ್ಮ ಕುಲದ ಆ ಹೆಣ್ಣು ಅನ್ನೋದನ್ನು ಯಾರು ಮರಿಬಾರ್ದು ಅನ್ನುವಂಥ ಮಾತುಗಳನ್ನು ತಿಳಿಸಿ, ಹೆಣ್ಣು ಜಗದ ಕಣ್ಣಾಗಲಿ, ಹೆಣ್ಣು ನಾಡಿಗೆ ಹಣ್ಣಾಗಲಿ, ಹೆಣ್ಣು ಈ ಜಗತ್ತನ್ನು ಸಂರಕ್ಷಿಸುವಂಥ ಪರಿಪಾಲಕಳಾಗಲಿ ಅನ್ನುವಂಥ ಭಾವ ಈ ಒಂದು ಸಂದರ್ಭದೊಳಗೆ ತಿಳಿಸಿ ತಮ್ಮೆಲ್ಲರಿಗೂ ಒಳಿತಾಗಲಿ. ತಾವುಗಡೆ ಏನು ಹಿಂದ್ಗಡೆ ಕೂತಿದ್ರಲ್ಲ ತಾವೆಲ್ಲರೂ ತಾಯಿ ಅಲ್ಲಿ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡ್ರಿ. ನಮ್ಮ ಮುತ್ತೈದೆಯರಾಗಿರುವಂಥವರೆಲ್ಲರೂ ಇಲ್ಲೇ ಆಜುಬಾಜು ಕೂತ್ಕೊಂಡು ಹಿಂದೆ ಮುಂದೆ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಪ್ರಸಾದ ತೆಗೆದುಕೊಂಡು ಬರ್ತಾರೆ. ಯಾರೂ ಎದ್ದು ಹೋಗುವಂಥ ಪ್ರಯತ್ನವನ್ನು ಮಾಡೋಕ್ಕೆ ಹೋಗಬೇಡ್ರಿ ಅನ್ನುವಂಥ ಮಾತನ್ನು ತಿಳಿಸಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ.
ಈಗ ಆ ಪ್ರಸಾದ ತಗೊಂಡ್ ಬರ್ರಿ ಇವ್ರಿಗೆ. ಇವರಿಗೆಲ್ಲ ಹಚ್ಚಿಂದೆ ಅವರಿಗೆ ಕೊಡಾಕತ್ರಿ. ಹಾ, ಹೇಳ್ತೇವೆ ಇಲ್ಲಿವರೆಗೆ.